ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅವರೆಲ್ಲರೂ ಕೂಡ IAS IPS ಅಧಿಕಾರಿಗಳಾಗಬೇಕು ಅಂತ ಕನಸನ್ನ ಕಂಡಂಥವರು. ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಸೀದಾ ದೆಹಲಿಯ ಕಡೆಗೆ ಪಯಣ ಬೆಳೆಸಿದಂಥವರು. ಅಲ್ಲಿ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗೆ ಲಕ್ಷಾಂತರ ರೂಪಾಯಿ ಹಣವನ್ನ ಕಟ್ಟಿ ನಿರಂತರವಾಗಿ ಕೋಚಿಂಗ್ ಅನ್ನ ಪಡಿತಾ ಇದ್ದಂಥವರು. ಭವಿಷ್ಯದ ಬಗ್ಗೆ ಅದು ಎಷ್ಟು ಕನಸನ್ನ ಕಂಡಿದ್ರೋ ಏನೋ ಗೊತ್ತಿಲ್ಲ. ಆದರೆ ದಿಢೀರ್ ಅವಘಡದಿಂದ, ದಿಢೀರ್ ದುರಂತದಿಂದ, ತಾವು ಮಾಡದ ತಪ್ಪಿಗಾಗಿ, ಯಾರದ್ದೋ ತಪ್ಪಿಗಾಗಿ ಇದೀಗ ಮೂವರು ವಿದ್ಯಾರ್ಥಿಗಳು ಜಲಸಮಾಧಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಬಂಧುಗಳೇ, ಆ ಸಂದರ್ಭದಲ್ಲಿ ನೀರಿನ ಒಳಗಡೆ ಅದೆಷ್ಟು ಒದ್ದಾಡಿದ್ರು, ಅದೆಂತಹ ಸಂಕಟವನ್ನ ಅನುಭವಿಸಿದ್ರು ಈ ಕ್ಷಣಕ್ಕೂ ನಮಗೆ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ. ವಿದ್ಯಾರ್ಥಿಗಳು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ, ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಮತ್ತೊಂದು ಕಡೆಯಿಂದ ರಾಜಕೀಯ ಪಕ್ಷಗಳ ನಡುವೆ ಸಹಜವಾಗಿಯೇ ಕೆಸರೆರಚಾಟ ನಡೀತಾ ಇದೆ. ಹಾಗಾದ್ರೆ ಘಟನೆಗೆ ಸಂಬಂಧಪಟ್ಟಂತ ವಿವರ ಏನು, ಆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಈ ಘಟನೆ ನಡೆದಿದ್ದು ದೆಹಲಿಯ ಓಲ್ಡ್ ರಾಜೇಂದ್ರ ನಗರದಲ್ಲಿ. ಅಲ್ಲಿ Rao IAS study centre ಅಂತ ಈ IAS IPS coaching centre ಇದೆ. ಒಟ್ಟಾರೆಯಾಗಿ UPSC coaching centre ಇದೆ. 1953ರಿಂದ ಇರುವಂಥ ಕೋಚಿಂಗ್ ಸೆಂಟರ್ ಅದು ಅತ್ಯಂತ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್. ಜೊತೆಗೆ ಲಕ್ಷಾಂತರ ರೂಪಾಯಿ ಹಣವನ್ನ ಕಟ್ಟಿಸಿಕೊಳ್ಳುವಂತ ಸ್ಟಡಿ ಸೆಂಟರ್ ಕೂಡ ಹೌದು. ಅದೇ ಸ್ಟಡಿ ಸೆಂಟರ್ನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೋಚಿಂಗ್ ಅನ್ನ ಪಡಿತಾ ಇರ್ತಾರೆ. ಈ ಘಟನೆ ನಡೆಯುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಹೆಚ್ಚು ಕಡಿಮೆ ಸಂಜೆ 6:30ರಿಂದ 7 ಗಂಟೆಯ ಸುಮಾರಿಗೆ ಆ ಕೋಚಿಂಗ್ ಸೆಂಟರ್ನ ನೆಲಮಾಳಿಗೆಯಲ್ಲಿ ಲೈಬ್ರರಿ ಇರುತ್ತೆ. ಆ ಲೈಬ್ರರಿಯಲ್ಲಿ 30 ವಿದ್ಯಾರ್ಥಿಗಳು ಓದಿನಲ್ಲಿ ನಿರತರಾಗಿರ್ತಾರೆ. ಹೊರಗಡೆ ಏನಾಗ್ತಿದೆ, ಹೊರಗಡೆ ಏನೆಲ್ಲ ಇನ್ಸಿಡೆಂಟ್ ಆಗ್ತಿದೆ ಯಾವುದೂ ಕೂಡ ಅವರ ಗಮನಕ್ಕಿಲ್ಲ. ಒಳಗಡೆ ತಮ್ಮ ಪಾಡಿಗೆ ತಾವು ಓದ್ಕೊಳ್ತಿರ್ತಾರೆ. ಆದರೆ ದೆಹಲಿಯಲ್ಲಿ ಹೊರಗಡೆ ನಿರಂತರವಾಗಿ ಮಳೆ ಸುರಿತಾ ಇರುತ್ತೆ. ಅಪಾರ ಪ್ರಮಾಣದ ಮಳೆ ಸುರಿತಾ ಇದ್ದ ಕಾರಣಕ್ಕಾಗಿ ಇದ್ದಕ್ಕಿದ್ದ ಹಾಗೆ ನೀರು ಫೋರ್ಸ್ಫುಲಿ ಬರೋದಕ್ಕೆ ಶುರುವಾಗತ್ತೆ. ಆ ನೀರೆಲ್ಲವೂ ಕೂಡ ಒಳಚರಂಡಿಯಲ್ಲಿ ಹೋಗಬೇಕಾಗಿತ್ತು. ಆದರೆ ಒಳಚರಂಡಿ ಸ್ವಚ್ಛ ಆಗಿರಲಿಲ್ಲ. ಒಳಚರಂಡಿಯಲ್ಲಿ ಕಸ ತುಂಬಿದ್ದಂತಹ ಕಾರಣಕ್ಕಾಗಿ ಓವರ್ಫ್ಲೋ ಆಗಿ ಒಳಚರಂಡಿ ಪಕ್ಕದಲ್ಲಿ ಒಂದು ವಾಲ್ ಇರುತ್ತಲ್ಲ, ಗೋಡೆ ಇರುತ್ತಲ್ಲ, ಆ ಗೋಡೆಯನ್ನ ಭೇದಿಸಿಕೊಂಡು ನೀರು ಆ ನೆಲಮಾಳಿಗೆಗೆ ನುಗ್ಗೋದಿಕ್ಕೆ ಶುರುವಾಗತ್ತೆ. ನೆಲಮಾಳಿಗೆ ಆರಂಭದಲ್ಲಿ ಆ ನೀರು ನುಗ್ಗಿದ್ದು ವಿದ್ಯಾರ್ಥಿಗಳ ಗಮನಕ್ಕೆ ಬಂದಿಲ್ಲ. ಜೊತೆಗೆ ವಿದ್ಯಾರ್ಥಿಗಳು ಆರಂಭದಲ್ಲಿ ಭಯಪಟ್ಟಿಲ್ಲ. ಯಾಕಂದ್ರೆ ಕೇವಲ ಒಂದು ವಾರಗಳ ಹಿಂದಷ್ಟೇ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಇನ್ಸಿಡೆಂಟ್ ಆಗಿತ್ತು. ಆಗ ತಡೆಗೋಡೆ ಕಂಪ್ಲೀಟ್ ಆಗಿ ಬಿರುಕು ಬಿಟ್ಟಿರದಂತ ಕಾರಣಕ್ಕಾಗಿ ಪೂರ್ತಿ ನೀರು ತುಂಬಿರಲಿಲ್ಲ. ಒಂದು ಕಾಲಿಂದ ಸ್ವಲ್ಪ ಮೇಲೆ ಬರುವವರೆಗೆ ನೀರು ತುಂಬಿತ್ತು. ಹೀಗಾಗಿ ವಿದ್ಯಾರ್ಥಿಗಳು ತೀರಾ ಆತಂಕಕ್ಕೀಡಾಗ್ಲಿಲ್ಲ. ಸ್ವಲ್ಪ ನೀರು ಬರಬಹುದು, ಆಮೇಲೆ ನಿಲ್ಲಬಹುದು ಎನ್ನುವ ರೀತಿಯಲ್ಲಿ ವಿದ್ಯಾರ್ಥಿಗಳು ಇರ್ತಾರೆ. ಆದ್ರೆ ನೀರು ಬರ್ತಾ ಬರ್ತಾ ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದ್ರೆ ನೆಲಮಾಳಿಗೆನ ಕಂಪ್ಲೀಟ್ ತುಂಬಿಕೊಳ್ಳುವ ಹಂತದವರೆಗೂ ಕೂಡ ಹೋಗಿಬಿಡುತ್ತೆ. ಆದ್ರೆ ಆ ವಿದ್ಯಾರ್ಥಿಗಳ ಬ್ಯಾಡ್ ಲಕ್ ಏನಾಗ್ಬಿಟ್ಟಿತ್ತು ಅಂದ್ರೆ ಆ ಸಂದರ್ಭದಲ್ಲಿ ಮಳೆ ಬರ್ತಿದ್ದ ಕಾರಣಕ್ಕಾಗಿ ಕರೆಂಟ್ ಹೋಗಿಬಿಡುತ್ತೆ. ಆ ನೆಲಮಾಳಿಗೆಯ ಡೋರ್ ಇರುತ್ತಲ್ಲ, ಅದು ಬಯೋಮೆಟ್ರಿಕ್ ಸಿಸ್ಟಮ್ನ ಡೋರ್. ಅದು ಆ ಡೋರನ್ನ ತಕ್ಷಣಕ್ಕೆ ಓಪನ್ ಮಾಡೋದಕ್ಕೆ ಸಾಧ್ಯ ಆಗದಂತಹ ಸ್ಥಿತಿ. ಬಯೋಮೆಟ್ರಿಕ್ ಡೋರ್ ಯಾವ ರೀತಿಯಾಗಿರುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ಒಳಗಡೆ ಲಾಕ್ ಆಗಿ ಬಿಡ್ತಾರೆ. ನೀರು ಸಂಪೂರ್ಣವಾಗಿ ತುಂಬಿಕೊಂಡು ಬಿಡುತ್ತೆ. ಆ ನೀರು ಒಳಗಡೆ ವಿದ್ಯಾರ್ಥಿಗಳು ಸಿಕ್ಕಾಕೊಂಡು ಬಿಡ್ತಾರೆ. ಒಂದಷ್ಟು ವಿದ್ಯಾರ್ಥಿಗಳಿಗೆ ತಕ್ಕ ಮಟ್ಟಿಗೆ ನೀರಿಂದ ಬಚಾವಾಗೋದು ಹೇಗೆ ಅಂತ ಗೊತ್ತಿತ್ತು, ಈಜು ಬರ್ತಾ ಇತ್ತು, ಅಂತವರೆಲ್ಲರೂ ಕೂಡ ನೀರಲ್ಲಿ ತೇಲಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನೊಂದಷ್ಟು ಮಂದಿಗೆ ಉಸಿರುಗಟ್ಟುವಂತ ವಾತಾವರಣ. ತಕ್ಷಣವೇ ಈ ವಿಚಾರವನ್ನ 7:15ರಿಂದ 7:20 ಸುಮಾರಿಗೆ ರಕ್ಷಣಾ ಪಡೆಗೆ ರವಾನಿಸಲಾಗುತ್ತೆ. ರಕ್ಷಣಾ ತಂಡದವರು ಬರ್ತಾರೆ, ಡೋರನ್ನ ಬ್ರೇಕ್ ಮಾಡ್ತಾರೆ. ಆ ನೆಲಮಾಳಿಗೆಯಲ್ಲಿ ತಕ್ಷಣಕ್ಕೆ ಹಗ್ಗ ಎಲ್ಲವನ್ನು ಕೂಡ ಕೊಟ್ಟು ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತಾರೆ. 30 ವಿದ್ಯಾರ್ಥಿಗಳಲ್ಲಿ 27 ಮಂದಿಯನ್ನ ರಕ್ಷಿಸುವಲ್ಲಿ ಯಶಸ್ವಿ ಆಗ್ತಾರೆ. 27 ಮಂದಿಯಲ್ಲೂ ಕೂಡ ಸಾಕಷ್ಟು ಮಂದಿ ತೀವ್ರ ಅಸ್ವಸ್ಥರಾಗಿದ್ರು. ಅವರೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಆದರೆ ರಕ್ಷಣಾ ಕಾರ್ಯಾಚರಣೆಯ ಸಂದರ್ಭದಲ್ಲೇ ರಕ್ಷಣಾ ತಂಡದವರಿಗೂ ಕೂಡ ಬೇಸರ ಆಗಿಬಿಡುತ್ತೆ. ಕಾರಣ ಮೂವರು ವಿದ್ಯಾರ್ಥಿಗಳನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಮೊದಲು ಓರ್ವ ವಿದ್ಯಾರ್ಥಿಯ ಬಾಡಿ ಸಿಗತ್ತೆ, ಅದನ್ನ ಮೇಲೆತ್ತಾರೆ. ಇನ್ನಿಬ್ಬರು ಬದುಕಿರಬಹುದು ಎನ್ನುವಂತ ಆಶಾಭಾವನೆಯಲ್ಲೇ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾರೆ. ತುಂಬಾ ಇಕ್ಕಟ್ಟಾದಂಥ ಜಾಗ ಆದ ಕಾರಣಕ್ಕಾಗಿ ತಕ್ಷಣಕ್ಕೆ ಅವರಿಗೆ ರಕ್ಷಣಾ ಕಾರ್ಯಾಚರಣೆಯು ಕೂಡ ಬಹಳ ಕಷ್ಟ ಎನ್ನುವ ರೀತಿಯಲ್ಲಿರುತ್ತೆ. ಅದಾದ ಬಳಿಕ ಇನ್ನಿಬ್ಬರನ್ನ ಜೀವಂತವಾಗಿ ತೆಗೆಯೋಕೆ ಸಾಧ್ಯ ಆಗಲಿಲ್ಲ. ಇನ್ನಿಬ್ಬರು ಕೂಡ ಮೃತದೇಹವಾಗಿ ಹೊರಗಡೆ ಬರುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಒಟ್ಟಾರೆಯಾಗಿ 3 ಮಂದಿ ಈ ದುರಂತದಿಂದ ಪ್ರಾಣವನ್ನ ಕಳ್ಕೊಳ್ತಾರೆ. ಶ್ರೇಯ 25 ವರ್ಷ, ನೆವಿನ್ ಡೆಲ್ವಿನ್ 28 ವರ್ಷ, ತಾನಿಯ 25 ವರ್ಷ. ಬದುಕಿ ಬಾಳಬೇಕಾದಂಥವರು, ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಂಡಂಥವರು ಜಲಸಮಾಧಿ ಆಗಿಬಿಟ್ರು. ಆ ಸಂದರ್ಭದ ಪರಿಸ್ಥಿತಿಯನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಒಮ್ಮೊಮ್ಮೆ ಹೈ ಸೆಕ್ಯೂರಿಟಿಯೇ ಹೇಗೆಲ್ಲ ಮುಳುವಾಗಿಬಿಡುತ್ತೆ ಅನ್ನೋದಕ್ಕೆ ಈ ಘಟನೆಯು ಕೂಡ ಬೆಸ್ಟ್ ಎಕ್ಸಾಂಪಲ್. ಈ ಡೋರ್ ಇರುತ್ತಲ್ಲ, ಈ ನಾರ್ಮಲ್ ಡೋರ್ ಆಗಿಬಿಟ್ರೆ ಇಂಥ ಪರಿಸ್ಥಿತಿ ಆದಾಗ ಓಪನ್ ಮಾಡ್ಕೊಂಡು ಹೊರಗಡೆ ಬಂದು ಬಿಡ್ಬೋದು. ಆದ್ರೆ ಈ ರೀತಿ ಆಟೋಮೆಟಿಕ್ ಡೋರು ಅಥವಾ ಹೈ ಸೆಕ್ಯೂರಿಟಿ ಇರುವಂಥ ಡೋರ್, ಬಯೋಮೆಟ್ರಿಕ್ ಡೋರ್ ಆದಂಥ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ಲಾಕ್ ಆಗಿಬಿಡುತ್ತೆ. ಆ ಡೋರಿಂದ ಹೊರಗಡೆ ಬರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ವಿದ್ಯಾರ್ಥಿಗಳ ಪರಿಸ್ಥಿತಿಯು ಕೂಡ ಹಾಗೆ ಆಗತ್ತೆ. ಈ ಘಟನೆ ಆದ ಬಳಿಕ ಇದೀಗ ರಾಜಕೀಯ ಕೆಸರಚಾಟ, ಸಾಕಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ಶುರುವಾಗಿದೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ತನಿಖೆಗೂ ಕೂಡ ಆದೇಶವನ್ನ ಹೊರಡಿಸಲಾಗಿದೆ. ಸದ್ಯ ಕೋಚಿಂಗ್ ಸೆಂಟರ್ನ ಮಾಲೀಕನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಯಾಕೆ ಮಾಲೀಕನನ್ನ ಅರೆಸ್ಟ್ ಮಾಡಿದ್ರು ಅಂದ್ರೆ, ಅದು ಹೆಚ್ಚು ಕಡಿಮೆ ಒಂದು 5 ಫ್ಲೋರ್ ಇರುವಂತಹ ಕೋಚಿಂಗ್ ಸೆಂಟರ್ ಅದು ಸಾಕಷ್ಟು ವರ್ಷಗಳಿಂದ ಇದೆ. ಆ ಕೋಚಿಂಗ್ ಸೆಂಟರ್ ಇಂದ ತುಂಬಾ ಮಂದಿ IAS ಅಧಿಕಾರಿಗಳು, IPS ಅಧಿಕಾರಿಗಳೆಲ್ಲವೂ ಕೂಡ ಆಗ್ಬಿಟ್ಟಿದ್ದಾರೆ. ಬೇಕಾದಷ್ಟು ಹಣ ಇರುವಂತಹ ಕೋಚಿಂಗ್ ಸೆಂಟರ್ ಕೂಡ ಹೌದು. ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಎಲ್ರಿಗೂ ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ರು ಅಂದ್ರೆ, ನೆಲಮಾಳಿಗೆಯಲ್ಲಿ ಗೋದಾಮು ಮಾತ್ರ ಇರಬೇಕು, ಗೋಡೌನ್ ಮಾಡ್ಕೊಂಡಿರ್ಬೇಕು, ಅಲ್ಲಿ ಈ ರೀತಿಯಾಗಿ ಲೈಬ್ರರಿನೋ ಇನ್ನೊಂದು ಮತ್ತೊಂದು ಮಾಡ್ಕೊಂಡಿರಬಾರ್ದು ಅಂತ. ಆದ್ರೆ ಇಲ್ಲೇನು ಮಾಡ್ಬಿಟ್ಟಿದ್ರು ಅಂದ್ರೆ, ಜಾಗ ಉಳಿಸುವಂತ ಉದ್ದೇಶದಿಂದ ನೆಲಮಾಳಿಗೆಯಲ್ಲಿ ಲೈಬ್ರರಿ ಮಾಡಿಬಿಟ್ಟಿದ್ರು. ಮೇಲ್ಗಡೆ ಎಲ್ಲಾದ್ರೂ ಲೈಬ್ರರಿ ಇದ್ದಿದ್ರೆ ವಿದ್ಯಾರ್ಥಿಗಳಾದ್ರೂ ಕೂಡ ನೆಲಮಾಳಿಗೆ ಬರುವಂತ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ.
ಆದರೆ ಇಲ್ಲಿ ಲೈಬ್ರರಿ ಇದ್ದಂಥ ಕಾರಣಕ್ಕಾಗಿ ಅಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಹೀಗಾಗಿ ಕೋಚಿಂಗ್ ಸೆಂಟರ್ನ ಮಾಲೀಕನನ್ನು ಅರೆಸ್ಟ್ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಬಿಜೆಪಿ ನಾಯಕರು ಆಮ್ ಆದ್ಮಿ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಚರಂಡಿಯನ್ನ ಕ್ಲೀನ್ ಮಾಡಿಸಿ ಅಂತ ವಾರದ ಹಿಂದೆಯೇ ದೂರು ಬಂದಿತ್ತು, ಆದರೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಇಂಥದ್ದೊಂದು ಇನ್ಸಿಡೆಂಟ್ ಆಗಬಿಡ್ತು ಅಂತ ಆಮ್ ಆದ್ಮಿಯವರು ಬಿಜೆಪಿಯವರ ಮೇಲೆ ಅವರು ಒಂದಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ. ಈ ರೀತಿಯಾಗಿ ಯಾರದ್ದೋ ಪ್ರಾಣ ಹೋದ್ರೂ ಕೂಡ ಇವ್ರು ಮಾತ್ರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಪರಸ್ಪರ ರಾಜಕೀಯ ಲಾಭ, ಪರಸ್ಪರ ರಾಜಕೀಯ ಕೆಸರೆರಚಾಟ ಅಂಥದ್ದೆಲ್ಲವೂ ಕೂಡ ಮುಂದುವರಿತಾ ಇದೆ. ಇವರೆಲ್ಲ ಯಾವ ಭಾಗದವರು ಪ್ರಾಣ ಕಳ್ಕೊಂಡವರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಬ್ರು ತೆಲಂಗಾಣದವರು, ಇನ್ನೊಬ್ರು ಕೇರಳದವರು, ಅಂದ್ರೆ ಇಬ್ಬರು ಕೂಡ ದಕ್ಷಿಣ ಭಾರತದವರು, ಮತ್ತೊಬ್ರು UP ಅವರು, ಯಾರು ಕೂಡ ದೆಹಲಿ ಮೂಲದವರಲ್ಲ. ತೆಲಂಗಾಣದಲ್ಲೂ ಕೋಚಿಂಗ್ ಸೆಂಟರ್ ಇದೆ, ತುಂಬಾ ಜನ ಬೆಂಗಳೂರು ಕಡೆಗೆ ಬರ್ತಾರೆ. ಕೇರಳದಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಬೆಂಗಳೂರು ಕಡೆಗೆ ಬರ್ತಾರೆ. UP ಕೂಡ ಇದೆ, ಆದರೆ ಅವರು ಕೂಡ ಸುತ್ತಮುತ್ತ ರಾಜ್ಯಗಳಿಗೆ ಹೋಗ್ತಾರೆ. ಆದರೆ ಇವರೆಲ್ಲರೂ ಕೂಡ ಈ ದಕ್ಷಿಣ ಭಾರತ ಬೇರೆ ಕಡೆಗೆ ಬೇಡ ಅಥವಾ ಅಲ್ಲಿ ಬೇಡ, ದೆಹಲಿಗೆ ಹೋಗಿಬಿಟ್ರೆ ನಾವು ಅದ್ಭುತವಾಗಿ ಬದುಕನ್ನು ಕಟ್ಕೊಳ್ಬಹುದು ಅಥವಾ IAS IPS ಅನ್ನ ನಾವು ಕ್ಲಿಯರ್ ಮಾಡೋದಕ್ಕೂ ಕೂಡ ಬಹಳ ಈಸಿ ಆಗುತ್ತೆ ಅಂತ ಕನಸನ್ನ ಕಂಡು ಸೀದಾ ದೆಹಲಿಗೆ ಹೋಗಿದ್ರು. ಆದರೆ ದೆಹಲಿಯ ಪಯಣವೇ ಇವತ್ತು ಅವರೆಲ್ಲರಿಗೂ ಕೂಡ ಮುಳುವಾಗುವಂಥ ಪರಿಸ್ಥಿತಿ ಎದುರಾಗ್ಬಿಡ್ತು. ಯಾವುದೇ ತಪ್ಪು ಕೂಡ ಮಾಡಿಲ್ಲ, ಒಂದು ಸಣ್ಣ ತಪ್ಪು ಕೂಡ ಇಲ್ಲ. ಯಾರದ್ದೋ ತಪ್ಪಿಗೆ, ಯಾರದ್ದೋ ಎಡವಟ್ಟಿಗೆ, ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಇವರೆಲ್ಲರೂ ಕೂಡ ಬಲಿ ಆಗಿಬಿಟ್ರು. ಆ ಸಂದರ್ಭದ ಅವರ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಇನ್ನೇನು ಪ್ರಾಣ ಹೋಗ್ತಿದೆ, ನಾವು ಬಚಾವಾಗೋದು ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಿತ್ತಲ್ಲ, ಆಗ ಆ ಸಂಕಟವನ್ನು ಅದು ಹೇಗೆ ಅನುಭವಿಸಿದ್ರೋ ಗೊತ್ತಿಲ್ಲ. ಇದು ಪ್ರಥಮ ಇನ್ಸಿಡೆಂಟ್ ಅಲ್ಲ ದೆಹಲಿಯಲ್ಲಿ, ಇತ್ತೀಚಿನ ದಿನಗಳಲ್ಲೇ ಎರಡನೇ ಇನ್ಸಿಡೆಂಟ್ ಅದು. ಮೊನ್ನೆ ಮೊನ್ನೆ ತಾನೇ ದೆಹಲಿಯ ಪಟೇಲ್ ನಗರದಲ್ಲಿ ಅಲ್ಲೂ ಕೂಡ IAS coaching ಪಡಿತಾ ಇದ್ದಂತಹ ಓರ್ವ ಅಭ್ಯರ್ಥಿ, 26 ವರ್ಷ, ಕಬ್ಬಿಣದ ಗೇಟನ್ನ ಮುಟ್ತಾರೆ, ಅಲ್ಲಿ ಕರೆಂಟ್ ಪಾಸ್ ಆದಂಥ ಕಾರಣಕ್ಕಾಗಿ ಅಲ್ಲೇ ಪ್ರಾಣವನ್ನು ಕಳ್ಕೊಂಡ್ರು. ಅದು ಸಾಕಷ್ಟು ಚರ್ಚೆಗ್ರಾಸವಾಗಿತ್ತು. ಅದರ ಬೆನ್ನಲ್ಲೇ ಇನ್ನೊಂದು ಇನ್ಸಿಡೆಂಟ್. ಹೋಗ್ತಾ ಹೋಗ್ತಾ ಈ ನಗರಗಳು ಬೆಳೀತಾ ಇದ್ದಾವೆ, ಜನಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ. ನಗರ ಬೆಳೀತಾ ಇದ್ದ ಹಾಗೆ ಒಂದಷ್ಟು ಮಂದಿಗೆ ಈ ಲಾಭದ ಉದ್ದೇಶವೂ ಕೂಡ ಜಾಸ್ತಿ ಆಗ್ತಾ ಇದೆ. ಅವರ ಲಾಭದ ಉದ್ದೇಶ, ಅವರ ಸ್ವಾರ್ಥ ಇವತ್ತು ಎಷ್ಟೋ ಜನರನ್ನ ಬಲಿ ಪಡೆಯುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ನಗರ ಬೆಳೀತಿದೆ, ಜನಸಂಖ್ಯೆ ಬೆಳೀತಿದೆ, ಹೌದು, ಆದ್ರೆ ಆ ನಗರಕ್ಕೆ ಸರಿಯಾದಂಥ ಮೂಲಭೂತ ಸೌಕರ್ಯವನ್ನು ಕಲ್ಪಿಸ್ತಾ ಇಲ್ಲ. ಸುಸಜ್ಜಿತವಾದಂಥ ನಗರ ನಿರ್ಮಾಣ ಮಾಡುವಲ್ಲಿ ಎಲ್ಲರೂ ಕೂಡ ಫೇಲ್ಯೂರ್ ಆಗ್ತಿದ್ದಾರೆ. ಈ ಕಾರಣಕ್ಕಾಗಿ ಯಾರ್ಯಾರು ಅಮಾಯಕರು ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.